ಖುಷಿ ಇದೆ ನಮಗೆ ನ್ಯಾಯಾಂಗದ ಮೇಲೆ ತನಿಖೆ ಮೇಲೆ ನಂಬಿಕೆ ಇತ್ತು ಇವತ್ತು ಕ್ಲೀನ್ ಸಿಟ್ ಏನು ಸಿಟ್ ಸಿಕ್ಕಿದೆ ಇದರ ಮೇಲೆ ಅರ್ಥ ಆಗುತ್ತೆ ಬಿ ಜೆ ಪಿ ಯಾವ ರೀತಿ ಇದೆ ಅಂತ ಒಂದು ಸಂ ಒಂದು ಸಂಚನ್ನು ಮಾಡಿ ಇಡೀ ಭಾರತ ದೇಶದಲ್ಲಿ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ ಇಡೀ ದೇಶದ ಕಂಡಂಥ ಒಬ್ಬ ಪ್ರಾಮಾಣಿಕ ನಾಯಕನ ಕಾಂಗ್ರೆಸ್ ಇಲ್ಲಿ ಗೆದ್ದಿದೆ ಅವರಿಗೆ ಕಪ್ಪು ಚುಕ್ಕಿ ತರಬೇಕಂತ ಹೇಳಿ ಅವರಿಗೆ ಅವರಿಗೆ ಮನೆಯವರಿಗೆ ಇದೊಂದು ಪ್ರಯತ್ನ ಮಾಡಿದರೆ ಅವರಿಗೆ ಈ ನ್ಯಾಯಾಂಗ ಹಾಗೂ ಈ ತನಿಖೆಯಲ್ಲಿ ಅವರಿಗೆ ತಕ್ಕ ಪಾಠ ಸಿಕ್ಕಿದೆ ಆದರೆ ಒಂದು ಮಾತ್ರ ನಿಮಗೆ ಮಾಧ್ಯಮ ಮುಖಾಂತರ ಅದನ್ನೇ ಇದ್ದೀವಿ ಇನ್ನಾದರೂ ಹದಿನಾಲ್ಕು ಸೀಟ್ ಸೈಟ್ ಬಗ್ಗೆನೇ ಮಾತನಾಡ್ತಿದ್ದೀವಿ ಅಲ್ಲಿರ್ತಕ್ಕಂಥದ್ದು ನೂರ ಇಪ್ಪತ್ತೈದು ಸೀಟ್ ಚಿಲ್ ಚಿಲ್ಲರೆ ಸೀಟ್ ಸೈಟ್ಗಳು ಆ ಇನ್ನು ಉಳಿದಿದ್ದು ನೂರ ಹನ್ನೊಂದು ಸೈಟ್ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ ನೀವು ಈಗೂ ಕೇಳಬೇಕು ನೂರ ಹನ್ನೊಂದು ಸೈಟ್ ಕೊಟ್ಟವ್ರೆ ಯಾರು ಯಾವ ಬೇಸಿಸ್ ಮೇಲೆ ಕೊಟ್ಟ್ರಿ ಅದರ ಮೇಲೆ ಯಾಕೆ ತನಿಖೆ ಆಗಲಿಲ್ಲ ಅದರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಆಗಲಿಲ್ಲ ಯಾರು ಇದ್ರ ಬಗ್ಗೆ ಚರ್ಚೆನೇ ಮಾಡ್ತಾಯಿಲ್ಲ ಬಟ್ ಇದು ಅರ್ಥ ಮಾಡ್ಕೋಬೇಕು ನೂರ ಹನ್ನೊಂದು ಸೈಟ್ ಕೊಟ್ಟಿದ್ದು ಬಿಟ್ಟು ಕೇವಲ ಹದಿನಾಲ್ಕು ಸೈಟಿಗೆ ಈ ರೀತಿ ಅಂತ ಸಾವು ಸಾರ್ವಜನಿಕರ ಮುಂದೆ ಜನರಿಗೆ ಗುರುತಾಗಲಿ ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೇನೆ